ಚಿಕ್ಕೋಡಿ ಭಾಗದ ರೈತರಿಂದ ಹುಬ್ಬಳ್ಳಿ ಹೇಸ್ಕಾಂ ಕಚೇರಿಗೆ ಮುತ್ತಿಗೆಯ ಮುನ್ನೆಚ್ಚರಿಕೆ. ಚಿಕ್ಕೋಡಿ ಭಾಗದ ರೈತರು ನೀರಾವರಿಗಾಗಿ ಬಳಸುತ್ತಿರುವ ಎಕ್ಸ್ಪ್ರೆಸ್ ವಿದ್ಯುತ್ ದರ ಹೆಚ್ಚಳ ಮಾಡಿದ್ದು ಹಾಗೂ ವಿದ್ಯುತ್ ದರ ಬಾಕಿ ಉಳಿಸಿರುವವರಿಗೆ ವಿದ್ಯುತ್ ಕಡಿತ ಮಾಡಿರುವುದನ್ನು ಖಂಡಿಸಿ ರೈತ ಮುಖಂಡ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ನೇತೃತ್ವದಲ್ಲಿ ಮುತ್ತಿಗೆ ಹಾಕುವ ಮುನ್ನೆಚ್ಚರಿಕೆಯನ್ನು ನೀಡಲಾಯಿತು. ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಬೇಳ್ಕೂಡ್ ಗೇಟ್ ಬಳಿ ನಡೆದ ರೈತರ ಸಭೆಯಲ್ಲಿ ಈ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ರಾಜ್ಯದಲ್ಲಿ ರೈತರಿಗೆ ಸರಿಯಾಗಿ ವಿದ್ಯುತ್ ಪೂರೈಕೆ ಮಾಡುತ್ತಿಲ್ಲ. ರೈತರ ಬಾಕಿ ಬಿಲ್ಗಾಗಿ ಕಿರಿಕಿರಿ ಮಾಡುತ್ತಿರುವ ಹೆಸ್ಕಾಂ ವಿರುದ್ಧ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಹಮ್ಮಿಕೊಳ್ಳುವುದಾಗಿ ಹೇಳಿದರು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ರಾತ್ರಿ ಹೊತ್ತು ವಿದ್ಯುತ್ ಕೊಡಲೇಬೇಕು. ರಾತ್ರಿ ಹೊತ್ತು ವಿದ್ಯುತ್ ಕೊಡಲೇಬೇಕು. ರಾತ್ರಿ ಹೊತ್ತು ವಿದ್ಯುತ್ ಕೊಡದೆ ಇರ್ತಕ್ಕಂಥ ಸರ್ಕಾರಕ್ಕೆ, ರಾತ್ರಿ ಹೊತ್ತು ರೈತರಿಗೆ ವಿದ್ಯುತ್ ಕೊಡದೆ ಇರ್ತಕ್ಕಂಥ ಸರ್ಕಾರಕ್ಕೆ ರಾತ್ರಿ ಹೊತ್ತು ವಿದ್ಯುತ್ ಅನ್ನು ಕೊಡಲೇಬೇಕು. ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಾಗೂ ಹಸಿರು ಸೇನೆ ಇಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕಿನ ಬಂಬಲವಾಡ, ಉಮ್ರಾಣಿ ಮತ್ತು ಬೆಳಕೂಡ ಈ ಗ್ರಾಮದ ನಮ್ಮ ಎಲ್ಲ ನನ್ನ ರೈತ ಬಂಧುಗಳು ಇವತ್ತೆಲ್ಲ ಸೇರಿದ್ದೀವಿ. ಇದೇ ಬರ್ತಕ್ಕಂಥ ಫೆಬ್ರವರಿ 24ನೇ ತಾರೀಕು ನಾವೆಲ್ಲ ಹುಬ್ಬಳ್ಳಿ ಎಸ್ಕಾಮಕ್ಕ ನಾವು ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಇವತ್ತು ಕಾರಣ ಏನಪ್ಪಾ ಅಂದ್ರ, ಇವತ್ತ ನಮಗೆ ಸ್ವತಂತ್ರ ಸಿಕ್ಕಿ 78 ವರ್ಷ ಆತು. ಇವತ್ತಿನ್ನೂ ಕೂಡ ತೋಟದ ಮನೆಗಳಿಗೆ ಲಕ್ಷಾಂತರ ಕುಟುಂಬಗಳ, ಇವತ್ತು ರಾಜ್ಯದಾಗ ಕೋಟ್ಯಾಂತರ ಕುಟುಂಬಗಳ ತೋಟದ ಮನೆಯಾಗ ವಸತಿ ಮಾಡ್ಯಾರು. ಅಲ್ಲಿ ಮಕ್ಕಳ ಶಿಕ್ಷಣ ಮತ್ತು ಅಭ್ಯಾಸ, ಈಗ ದನ ಕರ ನಮ್ಮ ಕೋಳಿ ನೂರಾರು ಬದುಕನ್ನು ನಾವೆಲ್ಲ ಕಟ್ಕೊಂಡು. ರೈತ ಬಂಧುಗಳೇ, ಇದೇ ಬರ್ತಕ್ಕಂಥ 24ನೇ ತಾರೀಕು ಫೆಬ್ರವರಿ ಹುಬ್ಬಳ್ಳಿ ಎಸ್ಕಾಮಕ್ಕೆ ನಮ್ಮ ಪ್ರತಿಭಟನೆ ಇರುವುದು. ಕಾರಣ ಏನಪ್ಪಾ ಅಂತಂದ್ರ, ಚಿಕ್ಕೋಡಿ, ಅಥಣಿ, ರಾಯಬಾಗ ಭಾಗದಲ್ಲಿ ಸುಮಾರು ಒಂದು ನೂರಾರು ಪೈಪ್ಲೈನ್ಗಳನ್ನು 10 ಕೋಟಿ, 20 ಕೋಟಿ, ಹತ್ತತ್ತು ಕಿಲೋಮೀಟರ್ ಗಂಟ್ಲೆ ಪೈಪ್ಲೈನ್ಗಳನ್ನು ಹೋದು ಇವತ್ತು ಬರಗಾಲ ಪ್ರಭಾವದಿಂದ ಇವತ್ತು ಅವರೆಲ್ಲ ಸಂಕಷ್ಟ ಆಗಿ 20ರಿಂದ 30, 40 ಕೋಟಿ ರೂಪಾಯಿ ಆ ಪೈಪ್ಲೈನ್ಗಳು ಬಾಕಿ ಉಳ್ದೈತಿ. ಆ ಕುಟುಂಬಗಳೆಲ್ಲ ಇವತ್ತು ಆತ್ಮಹತ್ಯೆ ಮಾಡ್ಕೋತಾವು. ಇವತ್ತೆಲ್ಲ ಸಂಕಷ್ಟದಾಗ ಅದಾರು, ಆಸ್ತಿ ಮಾರ್ಕೋತಾರು. ಅದನ್ನು ಸಂಪೂರ್ಣ ಸಾಲ ಮನ್ನಾ ಮಾಡೋಕ್ಕಾಗಿ 24ನೇ ತಾರೀಕ ಅವರು ಕೂಡ ಸಾವಿರಾರು ಸಂಖ್ಯೆಯೊಳಗೆ ಭಾಗವಹಿಸತ್ತಾರು. ಅವತ್ತ ಈ ವಿದ್ಯುತ್ ಮಂತ್ರಿ ಆಗಿರ್ತಕ್ಕಂಥ ಜಾರ್ಜ್ ಅವ್ರು ಬಂದ ಆ ಸಾಲ ಮನ್ನಾ ಮಾಡುವವರೆಗೆ ಈ ಹೋರಾಟ ನಿರಂತರ ಇರ್ತೈತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಎಲ್ಲ ನನ್ನ ರೈತ ಬಂಧುಗಳು 24 ತಾರೀಕು ತಾವೆಲ್ಲ ಸಾವಿರಾರು ಸಂಖ್ಯೆಯೊಳಗೆ ಬರಲೇಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ರಾಜ್ಕುಮಾರ್ ಜಂಬಗಿ, ಜಿಲ್ಲಾ ಸಂಚಾಲಕ ವಾಸು ಪಂಡ್ರೋಳಿ, ಸಿದ್ದರಾಮ ಸನದಿ, ಮಾದೇವ್ ಹುಳ್ಕರ್, ಕೆಒಎಫ್ ನಿರ್ದೇಶಕ ಪ್ರಭು ಡಬ್ಬಣ್ಣವರ್ ಸೇರಿದಂತೆ ಚಿಕ್ಕೋಡಿ, ಬೆಳ್ಕೋಡ್, ಬಂಬಲವಾಡಿ, ಉಮ್ರಾಣಿ, ನಾಗರಮುನ್ನೋಳಿ ಸುತ್ತಮುತ್ತಲಿನ ರೈತರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.